ಬೇಲ್ ಸಿಕ್ಕಿದ್ರೂ ಕೂಡ allu arjun ರಾತ್ರಿ ಪೂರ್ತಿ ಜೈಲಿನಲ್ಲೇ ಕಳೆದಿದ್ದಾರೆ. ಕಾಲ್ತುಳಿತಕ್ಕೆ ಮಹಿಳೆ ಬಲಿಯಾಗಿದ್ದಂತ ಕೇಸ್ನಲ್ಲಿ allu arjun ಅವರನ್ನ ಬಂಧಿಸಲಾಗಿತ್ತು. ನಿನ್ನೆ allu arjun ಅವರನ್ನ ಪೊಲೀಸರು ಬಂಧಿಸಿದ್ರು. ಚಿಕ್ಕಡಪಳ್ಳಿ ಪೊಲೀಸರಿಂದ ಬಂಧನಕ್ಕೆ ಒಳಗಾಗಿದ್ದಂತ allu arjun ಅವರಿಗೆ ಈಗಾಗಲೇ ಜಾಮೀನು ಸಿಕ್ಕಿದೆ. ಆದ್ರೂ ಕೂಡ ಜಾಮೀನು ಸಿಕ್ಕಿದ್ರೂ ಕೂಡ allu arjun ಅವರು ರಾತ್ರಿ ಪೂರ್ತಿ ಜೈಲಿನಲ್ಲೇ ಕಳೆದಿದ್ದಾರೆ. allu arjun ಅವರಿಗೆ ಹೈಕೋರ್ಟ್ ಮಧ್ಯಂತರ ಜಾಮೀನನ್ನ ನೀಡಿದೆ. ಸಂಜೆ 5 ಗಂಟೆ ಒಳಗೆ ಜೈಲಿಗೆ ತಲುಪಿದೆ. ಸಂಜೆ 5 ಗಂಟೆ ಒಳಗೆ ಜೈಲಿಗೆ ಜಾಮೀನು ಆದೇಶ ಇನ್ನೂ ಕೂಡ ತಲುಪಿರಲಿಲ್ಲ. ಆ ಹಿನ್ನೆಲೆಯಲ್ಲಿ allu arjun ಅವರು ರಾತ್ರಿ ಪೂರ್ತಿ ಜೈಲಿನಲ್ಲೇ ಕಳೆದಿದ್ದಾರೆ. ಜಾಮೀನು ಆದೇಶ ತಲುಪದ ಹಿನ್ನೆಲೆಯಲ್ಲಿ ನಟ ಬಿಡುಗಡೆಯಾಗಿಲ್ಲ. ಇಂದು ಜೈಲಿನಿಂದ ಬಿಡುಗಡೆಯಾಗಲಿದ್ದಾರೆ ನಟ allu arjun. ಜಾಮೀನು ಆದೇಶ ಜೈಲನ್ನ ತಲುಪ್ತಾ ಇದ್ದಂತೆ ನಟ allu arjun ಅವರನ್ನ ರಿಲೀಸ್ ಮಾಡಲಾಗುತ್ತೆ. ಚಂಚಲಗೂಡ ಜೈಲಿನಲ್ಲಿ ನಟ allu arjun ಅವರು ರಾತ್ರಿ ಪೂರ್ತಿ ಕಳೆದಿದ್ದಾರೆ. ಪುಷ್ಪ ಸಿನಿಮಾದ ಪ್ರೀಮಿಯರ್ ಶೋ ಸಂದರ್ಭದಲ್ಲಿ allu arjun ಅವರು ಫ್ಯಾನ್ಸ್ ಅನ್ನ ಭೇಟಿ ಮಾಡೋದಕ್ಕೆ ಹೋಗಿದ್ರು. ಆ ಸಂದರ್ಭದಲ್ಲಿ ನೂಕು ನುಗ್ಗಲು ಉಂಟಾಗಿ ಮಹಿಳೆ ಮೃತಪಟ್ಟಿದ್ರು. ಈ ಹಿನ್ನೆಲೆಯಲ್ಲಿ ನಟ allu arjun ಅವರ ಮೇಲೆ ಎಫ್ಐಆರ್ ದಾಖಲಾಗಿ ನಟ allu arjun ಅವರನ್ನ ಚಿಕ್ಕಡಪಲ್ಲಿ ಪೊಲೀಸರು ಬಂಧಿಸಿದ್ರು. ಬಂಧಿಸಿ ಜೈಲಿನಲ್ಲೇ ಇದ್ದಂತಹ allu arjun ಅವರು ನಿನ್ನೆ ರಿಲೀಸ್ ಆಗೋದಕ್ಕೆ ಸಾಧ್ಯವಾಗಿಲ್ಲ. ಹೈಕೋರ್ಟ್ ಜಾಮೀನನ್ನ ನೀಡಿದ್ರು ಕೂಡ ರಾತ್ರಿ ಪೂರ್ತಿ ನಟ allu arjun ಅವರು ಜೈಲಿನಲ್ಲೇ ಕಳೆದಿದ್ದಾರೆ. ಕಾರಣ, ಹೈಕೋರ್ಟ್ನ ಜಾಮೀನು ಆದೇಶ ಇನ್ನೂ ಕೂಡ ಪೊಲೀಸ್ ಸ್ಟೇಷನ್ ಅನ್ನ ತಲುಪಿರ್ಲಿಲ್ಲ. ಇದೀಗ ಪೊಲೀಸ್ ಠಾಣೆಯನ್ನ ಹೈಕೋರ್ಟ್ ಆದೇಶ ತಲುಪ್ತಾ ಇದ್ದಂತೆ allu arjun ಅವರನ್ನ ರಿಲೀಸ್ ಮಾಡಲಾಗುತ್ತೆ. ಇಂದು ಜೈಲಿನಿಂದ allu arjun ಅವರು ಬಿಡುಗಡೆಯಾಗಲಿದ್ದಾರೆ. ಈಗಾಗಲೇ ಪುಷ್ಪ ಸಿನಿಮಾ 1000 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿ ಮುನ್ನುಗ್ತಾ ಇದೆ. ಈ ಸಂದರ್ಭದಲ್ಲಿಯೇ ನಟ allu arjun ಅವರ ಬಂಧನವಾಗಿತ್ತು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.